ಚಿನ್ನದಂತ ಚಂದಾದಾರಿಗೆ, ಮುತ್ತಿನಂತ ವೀಕ್ಷಕರಿಗೆ Kunimal world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ಹದಿನಾರನೇ ತಾರೀಕು ಇದೇ ತಿಂಗಳಲ್ಲಿ ಒಂದು ಡ್ರಾ ಆಗಿತ್ತು. ಅಂದ್ರೆ ಶನಿವಾರದ ದಿನ, ಅಲ್ಲಿ ಶನಿವಾರ ಮುಗೀತು, ಅದರ ಡ್ರಾ ಆಗಿತ್ತು. ಮತ್ತೆ ಬಹುಮಾನ, ಮೊದಲನೇ ಬಹುಮಾನ ನಮ್ಮ ರಾಜ್ಯಕ್ಕೆ ಬಂದು ಸೇರಿದೆ. ಯಾವ ಜಿಲ್ಲೆಗೆ ಹೋಗಿದೆ, ಆಮೇಲೆ ಯಾವ ಜಿಲ್ಲೆಯಿಂದ ಡ್ರಾ ಆಗಿತ್ತು, ಯಾವ ಅಂಗಡಿಯಿಂದ ಡ್ರಾ ಆಗಿತ್ತು, ಯಾವ ಜಿಲ್ಲೆಯಿಂದ ಡ್ರಾ ಆಗಿತ್ತು ಮತ್ತು ಯಾವ ಪರ್ಸನಿಗೆ ಹೋಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಖಾಂತರ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲನೇವರಾದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಇದೇ ಥರ ವಿಭಿನ್ನವಾದ ಲಾಟ್ರಿ, ಬ್ಯಾಂಕಿಂಗು, ಪ್ರಾಡಕ್ಟು, ಎಂಟರ್ಟೈನ್ಮೆಂಟು ಇದೇ ಚಾನಲ್ ನೀವು ನೋಡ್ಬೋದು. ವಾರದ ಲಾಟ್ರಿ ಟಿಕೆಟ್ ನೀವು ಕೇಳಿರ್ಬೋದು, ಯಾಕಂದರೆ ಬಹಳಷ್ಟು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ಭಾಗ್ಯತಾರ, ಶ್ರೀಶಕ್ತಿ, ಕಾರುಣ್ಯ ಪ್ಲಸ್ಸು, ಕಾರುಣ್ಯ, ಸುವರ್ಣ ಕೇರಳಮು, ಸಮೃದ್ಧಿ, ಧನಲಕ್ಷ್ಮಿ, ಇವೆಲ್ಲ ವಾರದ ಲಾಟ್ರಿ ಟಿಕೆಟು. ಅಂದರೆ ಈ ಏಳು ದಿನದಲ್ಲೂ ಒಂದೊಂದು ವಿಭಿನ್ನವಾದ ಹೆಸರು. ಅಂದರೆ ಸೋಮವಾರ ನೀವು ನೋಡ್ಬೋದು ಯಾವುದು ಭಾಗ್ಯತಾರ, ಸೋಮವಾರ ಪ್ರತಿ ಸೋಮವಾರ ಡ್ರಾ ಆಗ್ತಾ ಇರುತ್ತೆ. ಮಂಗಳವಾರ ನೀವು ನೋಡಿದಾಗ ಶ್ರೀಶಕ್ತಿ, ಅಂದರೆ ಶ್ರೀಶಕ್ತಿ ಟಿಕೆಟ್, ಅದೊಂದು ಪಿಂಕ್ ಕಲರ್ ಟಿಕೆಟ್ ಶ್ರೀಶಕ್ತಿ. ಬುಧವಾರ ಧನಲಕ್ಷ್ಮಿ ನೋಡ್ಬೋದು, ಆಮೇಲೆ ಗುರುವಾರ ಕಾರುಣ್ಯ ಪ್ಲಸ್ ನೋಡ್ಬೋದು, ಆಮೇಲೆ ಶುಕ್ರವಾರ ಸುವರ್ಣ ಕೇರಳಂ ಅಂತ ಟಿಕೆಟ್ ನೋಡ್ಬೋದು, ಶನಿವಾರ ಬಂದ್ಬಿಟ್ಟು ಕಾರುಣ್ಯ ನೋಡ್ಬೋದು, ಆಮೇಲೆ ಭಾನುವಾರ ಸಮೃದ್ಧಿ. ಈ ಏಳು ದಿನದ ಲಾಟ್ರಿ ಇವು. ಏಳು ದಿನದ ಲಾಟ್ರಿ ಮೊದಲನೇ ಬಹುಮಾನ ಒಂದು ಕೋಟಿ ಆಗಿರುತ್ತದೆ. ಅದ್ರ ಪ್ರೈಸ್ ಕೂಡ ಐವತ್ತು ರೂಪಾಯಿ ಆಗಿರುತ್ತದೆ. Second, third, fourth prize, second third prize may be changes ಆಗ್ಬೋದು, ಒಂದಕ್ಕೊಂದು ಈಕ್ವಲ್ ಆಗಿರಲ್ಲ. ಮೊದಲನೇ ಬಹುಮಾನ ಆಮೇಲೆ ಟಿಕೆಟ್ ಪ್ರೈಸ್ ಒಂದು ಸೇಮ್ ಇರುತ್ತೆ, ಹೆಸರು ಚೇಂಜಸ್ ಇರುತ್ತೆ. ಈ ಈ ವಿಡಿಯೋ ಮಾಡೋಕ್ಕೆ ಮೇನ್ ಉದ್ದೇಶ ಕಾರಣ ಅಂತಂದ್ರೆ ಸ್ನೇಹಿತರೆ, ಪ್ರತಿ ವಾರದಲ್ಲಿ ಶನಿವಾರ ಡ್ರಾ ಆಗುವ ಕಾರುಣ್ಯ ಹೋದ ಶನಿವಾರದ ಡ್ರಾ ಮೂರು ಗಂಟೆಗೆ ಇತ್ತು. ಆ ಕಾಸರಗೋಡು, ಕೇರಳದಲ್ಲಿರುವ ಕಾಸರಗೋಡು ಜಿಲ್ಲೆಯಲ್ಲಿ ಬಿದ್ದಿದೆ ಆ ಟಿಕೆಟು ಮೊದಲನೇ ಬಹುಮಾನ. ಆ ಮೊದಲನೇ ಬಹುಮಾನ ಅರ್ಹತರಾಗಿರೋದು ನಮ್ಮ ರಾಜ್ಯದ ವಿನಯ್ ಯಾವಟ್ಟೆ. ವಿನಯ್ ಯಾವಟ್ಟೆ ಎನ್ನುವವರಿಗೆ ಆ ಬಹುಮಾನ ಬಂದಿದೆ, ಮೊದಲನೇ ಬಹುಮಾನ ಅರ್ಹತರಾದರು. ಯಾಕಂದ್ರೆ ವಿನಯ್ ಯಾವಟ್ಟೆ ಅವರು ಸುಳ್ಯ ಸುಳ್ಯ ಸುಳ್ಯದಲ್ಲಿ ಇರುವ ಸಮೀಪ ಇರುವ ಹಿರಬೆದ್ರೆ ಅಂತ ಗ್ರಾಮದಲ್ಲಿರುವವರು. ಅವರು ವಿನಯ್ ಕ್ಯಾಟ್ರಿಂಗ್ ಅಂತ ಹೇಳ್ಬಿಟ್ಟು ಅವರು ಕ್ಯಾಟರ್ಸ್ ಅಂದ್ರೆ ಕ್ಯಾಟ್ರಿಂಗ್ ಮಾಲೀಕ.
ಆಯ್ತಾ? ಬಾರ್ಡರ್ ಅಲ್ಲಿರುವ ವ್ಯಕ್ತಿಯವರು. ಸೊ ಅವರು ಸುಳ್ಯದಿಂದ ಕಾಸರಗೋಡು ಯಾವತ್ತಾದ್ರೂ ಕ್ಯಾಟ್ರಿಂಗ್ ಇದ್ದಾಗ, ಇಲ್ಲ ಅಂತಂದ್ರೆ ಸ್ಪೆಷಲ್ ಏನಾದರೂ ದೇವಸ್ಥಾನಕ್ಕೆ ಹೋಗುವ ಹೋಗುವ ಸಂದರ್ಭದಲ್ಲಿ ಟಿಕೆಟ್ನ ತಗೊಳ್ಳೋದು ಹ್ಯಾಬಿಟ್ ಮಾಡ್ಕೊಂಡಿದ್ರು. ಆದ್ರೆ ಆ ಶನಿವಾರ ಹದಿನಾರನೇ ಹದಿನಾರನೇ ತಾರೀಕು ಕೂಡ ಅದೇ ರೀತಿ ಹೋಗಿ ಪರ್ಚೇಸ್ ಮಾಡಿರ್ತಾರೆ. ಅಂದ್ರೆ ದಿನಾಲು ತಗೊಂತಿರ್ತಾರೆ, ಹಾಗೆ ತಗೊಂಡಿದ್ದಾರೆ. ಬಟ್ ದೇವರು ಅವರಿಗೆ ಒಲಿದಿದೆ, ಆ ಟಿಕೆಟ್ ಅಲ್ಲಿ ಮೊದಲನೇ ಬಹುಮಾನ ಬಂದಿದೆ. ಅವರಿಗೆ ಗೊತ್ತಿರಲಿಲ್ಲ. ಆಮೇಲೆ ಅಲ್ಲಿ ಏಜೆಂಟ್ ಕಾಲ್ ಮಾಡ್ಬಿಟ್ಟು ಅವರಿಗೆ, ಈ ರೀತಿ ಸರ್ ನಿಮಗೆ ಮೊದಲನೇ ಬಹುಮಾನ ಬಂದಿದೆ, ಬಂದು ನೀವು ನೀವು ಅದೆಲ್ಲ ಮುಂದೆ ಪ್ರೊಸೀಜರ್ ಮಾಡಬೇಕು, ಕ್ಲೈಮ್ ಪ್ರೊಸೀಜರ್ ಮಾಡಬೇಕು, ಅದನ್ನೆಲ್ಲ ಮಾಡಿ ಅಂತ. ಈ ವಿನಯ್ ಯಾವಟ್ಟೆ ಅವರಿಗೆ ಪಾಪ ಅವರು ತುಂಬಾ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಆಯ್ತಾ? ಆದ್ರೂ ಅವರಿಗೆ ಎಲ್ಲ ಚೆನ್ನಾಗಿತ್ತು. ಬಟ್ ದೇವರು ಒಂದು ಒಂದಲ್ಲ ಒಂದು ದಿನ ಯಾರಿಗಾದರೂ ಲಾಟ್ರಿ ಮೂಲಕ ಇಲ್ಲ ಇನ್ನು ಯಾವ್ದಾದ್ರು ಮೂಲಕ ಏನಾದರೂ ಒಂದು ಸ್ಟೆಪ್ ಬೈ ಸ್ಟೆಪ್ ನಮಗೆ ಸಕ್ಸಸ್ ದೇವರು ಕೊಡ್ ಕೊಡ್ತಾನೆ. ನಾವು ದೇವರಲ್ಲಿ ಸದಾ ಪ್ರಾರ್ಥನೆ ಮಾಡಬೇಕು, ಅದು ನಮ್ಮ ಕರ್ತವ್ಯ. ನಮಗೆ ನಮ್ಮ ಈ ಶರೀರವೇ ಕೊಟ್ಟಿರುವುದು ದೇವರು, ಆಯ್ತಾ? ಈ ಕಣ್ಣು, ಈ ಮೂಗು, ಈ ಬಾಯಿ ಎಲ್ಲ ಕೊಟ್ಟಿರುವ ಎಲ್ಲರಿಗೂ ಗೊತ್ತು. ಆದ್ರೂ ನಾನು ಹೇಳ್ತಿರೋದು ಇದೆಲ್ಲ ಈ ಕಣ್ಣೆಲ್ಲ ನಮಗೆ ಕಂಡುಹಿಡಿಯಕ್ಕಾಗುತ್ತಾ? ಏನೇ ಸೈಂಟಿಸ್ಟಿಗೆ ನಾನೇ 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 ಸೈಂಟಿಸ್ಟ್ ಆಗಿ ನನಗೆ ಕಂಡುಹಿಡಿಯಕ್ಕಾಗುತ್ತಾ? ಇಲ್ಲ. ಈ ಕಣ್ಣಲ್ಲಿ ಎಷ್ಟು ಏನೇನು ಮಾಡಬಹುದು, ಆಯ್ತಾ? ನಮ್ಮ ಹೃದಯ ಏನೇನು ಅವಯವಗಳು. ಅದೇ ರೀತಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿದರೆ ಒಂದಲ್ಲ ಒಂದಿನ ಇದೇ ರೀತಿ ಏನಾದರೂ ನಮಗೆ ಮುಂದೆ ಲಾಟ್ರಿ ಅಂತನಲ್ಲ, ಯಾವ್ದಾರ ಒಂದು ಮಾರ್ಗದಿಂದ ನಮಗೆ ದುಡ್ಡು ಬರ್ತಾ ಇರ್ತವೆ. ಆ ಟಿಕೆಟ್, ಶನಿವಾರದ ಟಿಕೆಟ್, ಅದು ಟಿಕೆಟ್ ಸಂಖ್ಯೆ ಬಂದ್ಬಿಟ್ಟು ಸೀರೀಸ್ ಬಂದ್ಬಿಟ್ಟು ಸೀರೀಸ್ ಬಂದ್ಬಿಟ್ಟು ಮುಂದ್ಗಡೆ ಎಲ್ಲ ಆಲ್ಫಾಬೆಟ್ಸ್ ಇರುತ್ತಲ್ಲ ಸ್ನೇಹಿತರೆ, ಅದು ಕೆ ಝೆಡ್, ಕಾರುಣ್ಯದ ಕೆ ಝೆಡ್, ಆಯ್ತಾ? ಅದ್ರ ಮುಂದೆ ನಲವತ್ನಾಲ್ಕು ಐವತ್ತಾರು ನಲವತ್ಮೂರು, ಕೆ ಝೆಡ್ ನಲವತ್ನಾಲ್ಕು ಐವತ್ತಾರು ನಲವತ್ಮೂರು ಅಂತಹ ಟಿಕೆಟಿಗೆ ಅವರು ತಗೊಂಡ್ರ ಟಿಕೆಟ್ ಅದು, ಅದಕ್ಕೆ ಮೊದಲನೇ ಬಹುಮಾನ ಬಂದಿದೆ ನಮ್ಮ ರಾಜ್ಯಕ್ಕೆ. ಇದೇ ಇದೇ ಊರಲ್ಲಿ ಸುಧಾಮಿ ಅಂತೇಳಿ ಒಬ್ರು ಮಹಿಳೆಯರಿದ್ದರು. ಅವರು ಕೂಡ ಇದೇ ರೀತಿ ಪರ್ಚೇಸ್ ಮಾಡ್ತಾ ಇದ್ರು, ಟಿಕೆಟ್ ಅನ್ನ ಖರೀದಿ ಮಾಡ್ತಾ ಇದ್ರು. ಕೇರಳ ಹೋಗುವ ಸಂದರ್ಭದಲ್ಲಿ, ಕೇರಳದಿಂದ ಕರ್ನಾಟಕ, ಕೇರಳದಿಂದ ಕರ್ನಾಟಕ ಹೋಗುವ ಸಂದರ್ಭದಲ್ಲಿ ಅವಾಗ ಟಿಕೆಟ್ ಮಾರ್ತಿರ್ತಾರೆ, ಹೊರಗಡೆ ಎಲ್ಲ ಮಾರ್ತಿರ್ತಾರೆ, ಅವಾಗ ತಗೊಂತಿರ್ತಾರೆ. ಅವಾಗ ಸುಧಾಮಿ ಅವರಿಗೂ ಕೂಡ ಇದೇ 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 ಸುಳ್ಯದಲ್ಲೇ ಎಂಬತ್ತು ಲಕ್ಷ ಹೋದ ವರ್ಷ ವೀಕ್ಲಿ ವೀಕ್ಲಿ ಟಿಕೆಟ್ಗೆ ಬಿದ್ದಿತ್ತು. ಇಷ್ಟನ್ನು ಹೇಳ್ಬಿಟ್ಟು ಈ ವಿಡಿಯೋವನ್ನು ಮುಗಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಮುಖಾಂತರ ನಾನು ಯಾವತ್ತೂ ಪ್ರೋತ್ಸಾಹ ಮಾಡ್ತಾ ಇಲ್ಲ ಲಾಟ್ರಿ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಲಾಟ್ರಿ ಅನ್ನೋದು ಒಂದು ಲಕ್ಕು, ಆಯ್ತಾ? ಅದು ಲಿಮ್ ಲಿಮಿಟೆಡ್ ಆಗಿ ತಗೋಬಹುದು, ನಿಮಗೆ ಇಷ್ಟ ಬಂದಂಗೆ ತಗೋಬಹುದು. ನಿಮ್ಮ ಭಾಗ್ಯವನ್ನು ನೀವು ನಿಮ್ಮ ದುಡ್ಡು ಮುಖಾಂತರ ನೀವು ಪರಿಚಯಿಸಬಹುದು. ಈ ವಿಡಿಯೋ ಮುಖಾಂತರ ಏನು ನೀವು ನಾವು ಲಾಟ್ರಿ ತಗೊಳ್ಳಿ ಮಾಡಿ ಅಂತೇಳಿ ಹೇಳ್ತಾ ಇಲ್ಲ. ನೋಡಿ, ವಿನಯ್ ಯಾವಟ್ ಅವರಿಗೆ ಅವರು ಲಾಟ್ರಿ ತಗೊಂತ ಇದ್ರು, ಇವಾಗ ಅವ್ರಿಗೆ ಒಂದು ಕೋಟಿ ಮೊದಲನೇ ಬಹುಮಾನ ಏನಿಲ್ಲ ಅಂತಂದ್ರೂ ಎಲ್ಲ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಅರವತ್ತೈದು ಲಕ್ಷ ಅಂತೂ ಅವರಿಗೆ ಅವರವರ ಅಕೌಂಟಲ್ಲಿ ಬಿದ್ದೇ ಬೀಳುತ್ತೆ. ಎಲ್ಲ tax central government, state government ಎಲ್ಲ ಕಟ್ಟಾಗಿ ಅರವತ್ತೈದು ಲಕ್ಷ ಏನ ಬೀಳುತ್ತೆ. ಅದರಿಂದ ಏನಾದ್ರು ಬೇಕಾದ್ರೂ ಮುಂದೆ ಅವರು ಮಾಡ್ಬೋದು, ಇಲ್ಲ ಅವರು ಬಿಸ್ನೆಸ್ನ ಡೆವಲಪ್ ಮಾಡ್ಬೋದು, ಎಲ್ಲ ಮನೆ ಇಲ್ಲ ಮನೆ ಕಟ್ಬೋದು, ಕಾಂಪ್ಲೆಕ್ಸ್ ತಗೋಬೋದು, ಅವರು ಬಿಟ್ಟಿರೋದು. ಅದೇ ರೀತಿ ಎಲ್ಲ ಕರ್ನಾಟಕ ವೀಕ್ಷಕರಿಗೂ ಒಂದಲ್ಲ ಒಂದು ದಿನ ಲಾಟ್ರಿ ಹೊಡೆಯಲಿ ಅಂತ ಹೇಳಿ ನನ್ನ ಬಾಯ್ಬೇಕೆ, ಆಯ್ತಾ? ನೀವು ಈ ವಿಡಿಯೋನ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಮುಖಾಂತರ ನಾನು ಸಿಗ್ತಾ ಇರ್ತೀನಿ ಸ್ನೇಹಿತರೆ. ಜೈ ಜೈ ಕರ್ನಾಟಕ.